ನಮಸ್ಕಾರ ಸ್ನೇಹಿತರೆ, Logical Astro Vastu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿವರೆಗೂ ನೀವು ನೋಡ್ತಾ ಇರೋಂಥ ವಾಸ್ತು ವಾಸ್ತು ಕಾಂಟೆಂಟಲ್ಲಿ ತುಂಬ ಒಂದು ವಿಷಯಗಳ ಬಗ್ಗೆ ನಾನು ಮುಂದೆ ಇಟ್ಟಿದ್ದೆ. ಒಂದು ಕಿಚನ್ ಆಗಿರ್ಬೋದು, ಮತ್ತು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಅಥವಾ ಟಾಯ್ಲೆಟನ್ನು ಯಾವ ಝೋನಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಡೀಟೇಲಾಗಿ ನಿಮಗೆ ಹೇಳಿದ್ದೆ. ಅದನ್ನೆಲ್ಲ ನೀವು ನೋಡಿಲ್ಲ ಅಂತಂದರೆ ಮತ್ತು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕ್ತೀನಿ, ಒಂದು ಸರಿ ಹೋಗಿ ನೀವು ಅದನ್ನು ನೋಡ್ಬೋದು. ಇವತ್ತಿನ ಒಂದು ಕಾಂಟೆಂಟ್ ಅಂದರೆ, ಇವತ್ತಿನ ಒಂದು ವಿಷಯ ಅಂತಂತಂದರೆ inverter. inverter ಅಂದರೆ ನಮ್ಮ ಮನೆಯಲ್ಲಿ ಕರೆಂಟ್ ಬ್ಯಾಕಪ್ಗೋಸ್ಕರ ಉಪಯೋಗಿಸುವಂಥ ಒಂದು ಉಪಕರಣ. ಈ ಉಪಕರಣವನ್ನು ನಮ್ಮ ಮನೆಯ ಯಾವ ಭಾಗದಲ್ಲಿ ಇಟ್ಟರೆ ಅದು ಎಷ್ಟು ಒಳ್ಳೆಯ ಕೆಲಸವನ್ನು ನಮಗೆ ಮಾಡಿಕೊಡುತ್ತೆ, ಒಳ್ಳೆಯ ಫಲವನ್ನು ತಂದುಕೊಡುತ್ತೆ ಅಥವಾ ಕೆಟ್ಟ ಫಲ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ಇವತ್ತ ಒಂದು ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಅಂಥವರಲ್ಲಿ ಒಂದು ರಿಕ್ವೆಸ್ಟ್ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ವಿಷಯ ಬಂದ್ಬಿಟ್ಟು ಇನ್ವರ್ಟರನ್ನು ನಾರ್ತ್ ಝೋನಲ್ಲಿ ಅಂದರೆ ಉತ್ತರ ದಿಕ್ಕಲ್ಲಿಟ್ಟರೆ ನಮಗೆ ಏನೆಲ್ಲ ಒಂದು ಫಲಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ಕ್ಯಾರಿಯರಲ್ಲಿ ಅಭಿವೃದ್ಧಿ ಆಗೋದಿಲ್ಲ, ಅಂದರೆ ನಿಮಗೆ ಪ್ರಮೋಷನ್ ಸಿಗೋದಿಲ್ಲ, ಪದೋನ್ನತಿ ಆಗೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಸಮಸ್ಯೆ ಅಂತಂದರೆ ನಿಮಗೆ ಸಮಸ್ಯೆ ಏನು ಅನ್ನೋದೇ ಅರ್ಥ ಆಗೋದಿಲ್ಲ, ಜೊತೆಗೆ ನೀವು ಬೇರೆಯವರ ಮೇಲೆ ಡಿಪೆಂಡ್ ಆಗೋಗ್ತೀರಾ. ಇದು ದೊಡ್ಡ ಸಮಸ್ಯೆ ಇಲ್ಲಿ. ಎರಡನೇದಾಗಿ ಉತ್ತರದ ಈಶಾನ್ಯದ ಕಡೆ ಏನಾದರೂ ನಿಮ್ಮಲ್ಲಿ ಏನಾದರೂ ಇಟ್ಟರೆ ನಿಮಗೆ ಕಫ ಮತ್ತು ಎದೆ ಭಾಗದಲ್ಲಿ ಇಟ್ಕೊಂಡಂಗೆ ಆಗ್ತಾ ಇರುತ್ತೆ, ಮತ್ತು ಉಸಿರಾಟದಲ್ಲಿ ಏನಾದರೂ ಸಮಸ್ಯೆ ಇರುತ್ತೆ. ಈ ಥರದ ಸಮಸ್ಯೆಗಳನ್ನು ನೀವು ನೋಡ್ತೀರಾ ಇಲ್ಲೇನಾದರೂ inverter ಇದ್ದರೆ. ಆಮೇಲೆ ಈಶಾನ್ಯದಲ್ಲಿದ್ದರೆ ಯಾವುದೇ ಕಾರಣಕ್ಕೆ ಇನ್ವರ್ಟರ್ನ ಇಡಬಾರ್ದು. ಇಲ್ಲಿದ್ದರೆ ಏನಾಗುತ್ತೆ ಅಂದರೆ ಈ ವಿಷಯದಲ್ಲಿ ಸ್ಪಷ್ಟತೆ ಸಿಗೋದಿಲ್ಲ, ಮತ್ತು ಅದಕ್ಕೋಸ್ಕರ ಬೇರೆಯವ್ರ ಮೇಲೆ ಯಾವಾಗಲೂ ಡಿಪೆಂಡ್ ಆಗಿರ್ತೀರ, ನಿಮಗೆ ಕ್ಲಾರಿಟಿನೇ ಸಿಗೋದಿಲ್ಲ, ನಾನು ಏನು ಮಾಡಬೇಕು ಅಂತೇಳಿ. ಹಂಗಾಗಿ ಈ ಏರಿಯಾದಲ್ಲೂ ಸಹ ಇನ್ವರ್ಟರ್ನ ಇಡಬಾರ್ದು. ಇದಾದ ನೆಕ್ಸ್ಟ್ ಒಂದು ದಿಕ್ಕು ಅಂತಂದರೆ ಇ ಎನ್ ಇ ಅಂತೇಳಿ, ಅಂದರೆ ಪೂರ್ವದ ಕಡೆ ಇರುವಂಥ ಈಶಾನ್ಯ. ಈ ಒಂದು ಏರಿಯಾದಲ್ಲಿ ಏನಾದರೂ ನೀವು inverter ಇಟ್ಟರೆ ನಿಮ್ಮ ಎಂಟರ್ಟೈನ್ಮೆಂಟನ್ನು ನಿಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಹೋಗಿ ಅಲ್ಲಿ ತೊಗೊಳ್ಳಿಕ್ಕೆ ಇಷ್ಟಪಡ್ತೀರ. ನಿಮಗೆ ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ಮನೋರಂಜನೆ ಸಿಕ್ಕೋದಿಲ್ಲ, ಈ ಒಂದು ಫೀಲಿಂಗ್ಸ್ ನಿಮ್ಮಲ್ಲಿ ಬರುತ್ತೆ. ಹಂಗಾಗಿ ಈ ಏರಿಯಾವನ್ನು ನೀವು ಪೂ ಇನ್ವರ್ಟರಿಂದ ಮುಕ್ತವಾಗಿ ಇಡೋದು ಒಳ್ಳೆಯದು. ಇದಾದಮೇಲೆ ಪೂರ್ವದ ಕಡೆ ಏನಾದರೂ ಇದ್ದರೆ inverter ಏನಾಗುತ್ತೆ ಅಂದರೆ ನಿಮಗೆ ನಾನೊಬ್ಬನೇ ಇರೋದು, ನನ್ನ ಜೊತೆಗೆ ಯಾರೂ ಇಲ್ಲ, ಎಲ್ಲ ನನ್ನಿಂದ ದೂರ ಆಗ್ತಾಯಿದ್ದಾರೆ ಅನ್ನೋವಂಥ ಒಂದು ಭಾವನೆ ನಿಮ್ಮಲ್ಲಿ ಉತ್ಪತ್ತಿ ಆಗುತ್ತೆ. ಮತ್ತು ಸಮಾಜದಲ್ಲಿ ನಿಮ್ಮ ಒಂದು ಛವಿ ಏನಿದೆ, ನಿಮ್ಮದು ಏನು ಇಂಪ್ರೆಷನ್ ಇದೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಜನಗಳು ನಿಮ್ಮಿಂದ ದೂರ ಆಗ್ತಾ ಹೋಗ್ತಾರೆ. ಹಂಗಾಗಿ ಪೂರ್ವದಲ್ಲಿ ಸಹ inverter is not good. ಮತ್ತು ಮುಂದಿನ ದಿಕ್ಕನ್ನು ನೋಡೋಣ, ಅದು ಬಂದ್ಬಿಟ್ಟು ಇ ಎಸ್ ಸಿ ಅಂತೇಳಿ. ಇ ಎಸ್ ಸಿ ಅಂತಂದರೆ ಪೂರ್ವದ ಕಡೆ ಇರುವಂಥ ಒಂದು ಆಗ್ನೇಯ. ಈ ಒಂದು ದಿಕ್ಕಲ್ಲಿ ಇನ್ವರ್ಟರನ್ನು ಇಟ್ಟರೆ ಏನಾಗುತ್ತೆ ಅಂತಂದರೆ ಎಮರ್ಜೆನ್ಸಿಯಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಇದು, ಒಂದೇನೋ ಸರಿ ಬೆಸ್ಟ್. ಬಟ್ ಏನಾದ್ರೂ ಕೆಟ್ಟೋಗ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ನಿಮಗೆ ಯಾವುದಾದ್ರೂ ಒಂದು ಲೀಗಲ್ ರಿಲೇಟೆಡ್ ಇಶ್ಯೂಸ್ನ ತಂದುಕೊಡುತ್ತೆ, ಕಾನೂನಿಗೆ ಸಂಬಂಧಪಟ್ಟಂತಹ ಏನಾದ್ರೂ ಸಮಸ್ಯೆನ ತಂದು ಹಾಕ್ಬೋದು ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಇಡ್ರಿ, ಇಟ್ಟರು ಸ್ವಲ್ಪ ಯಾವಾಗಲೂ ಅದು ಕೆಡ್ದಂಗೆ ನೋಡ್ಕೊಳ್ಳುವಂಥದ್ದು ನಿಮ್ಮ ಜವಾಬ್ದಾರಿ. ಹಾಗಿದ್ದರೆ ಈ ಏರಿಯಾದಲ್ಲಿ ಇನ್ವರ್ಟರ್ನ ಇಡ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಅದಾದಮೇಲೆ ಆಗ್ನೇಯ ದಿಕ್ಕಲ್ಲಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಕೆಟ್ಟೋದರೆ ನಿಮ್ಮ ಮನೆಗೆ ಹಣ ಸಂಬಂಧ ಬರುತ್ತೆ. ಸರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಕ್ಯಾಶ್ ಫ್ಲೋ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ಕೆಡದಲ್ಲೇ ಇರೋ ಥರ ನೋಡ್ಕೊಳೋದು ನಿಮ್ಮ ಜವಾಬ್ದಾರಿ. ಅದಾದಮೇಲೆ ಎಸ್ ಎಸ್ ಸಿ ಅಂದರೆ ಸೌತ್ ಆಫ್ ಸೌತ್ ಈಸ್ಟ್, ದಕ್ಷಿಣ ಕಡೆ ಇರುವಂಥ ಆಗ್ನೇಯ ಈ ಭಾಗದಲ್ಲಿ inverter ಇದ್ದರೆ ಮನೆಯಲ್ಲಿ ಇರುವಂಥ ಸದಸ್ಯರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಅವರಲ್ಲಿ ನಾನೇನು ಮಾಡ್ತೀನಿ ಅನ್ನೋದೇ ಅವರಲ್ಲಿ ಅನಿಸೋದಿಲ್ಲ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅನ್ನೋ ಅನ್ನೋ ಒಂದು ಭಾವನೆ ಅವರಲ್ಲಿ ಉತ್ಪತ್ತಿ ಆಗುತ್ತೆ. ಕಾನ್ಫಿಡೆಂಟ್ ತುಂಬ ಕಡಿಮೆ ಇರುತ್ತೆ ಅವರಿಗೆ. ಇನ್ ಕಾನ್ಫಿಡೆಂಟ್ ಇಂಪ್ರೂವ್ ಮಾಡಲಿಕ್ಕೆ ಬೇರೆಯವ್ರ ಸಹವಾಸ ಸಹ ಬೇಕಾಗುತ್ತೆ, ಬೇರೆಯವರ ಹೆಲ್ಪು ಸಹ ಬೇಕಾಗುತ್ತೆ. ಆ ಥರ ಸಮಸ್ಯೆಯನ್ನು ನೀವು ನೋಡ್ಬೋದು. ಅದಾದಮೇಲೆ ಮುಂದಿನ ದಿಕ್ಕು ದಕ್ಷಿಣ. ದಕ್ಷಿಣದಲ್ಲಿ ಏನಾದರೂ ನೀವು ಇದನ್ನು ಇಟ್ಟರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮಗೆ ಶಾಂತಿ ಸಿಗೋದಿಲ್ಲ, ಆರಾಮ್ ಸಿಗೋದಿಲ್ಲ. ಜೊತೆಗೆ ಆತಂಕ ಹೆಚ್ಚಾಗುತ್ತೆ, ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ಮತ್ತು ಗಾಬರಿ ಅಂತ ಅನಿಸುತ್ತೆ. ಎಲ್ಲ ಡಾಕ್ಟ್ರಿಗೆ ತೋರಿಸ್ತೀವಿ, ಆದರೂ ಏನೂ ಉಪಾಯ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಮನೆಯ ದಕ್ಷಿಣದಲ್ಲಿ inverter ಒಳ್ಳೆಯ ರಿಸಲ್ಟನ್ನು ಕೊಡ್ತಾ ಇಲ್ಲ ಅಂತ ಅದರ ಅರ್ಥ. ಅದಕ್ಕೋಸ್ಕರ ದಕ್ಷಿಣದಲ್ಲಿ ಇನ್ವರ್ಟರ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್ ಎಸ್ ಎಸ್ ಡಬ್ಲ್ಯೂದಲ್ಲಿ ಇಟ್ಟರೆ ಏನಾಗುತ್ತೆ ಇಲ್ಲಿ ಅಂತಂದರೆ ನಿಮಗೆ ಸಹಾಯದ ಅವಶ್ಯಕತೆ ಇದ್ದಾಗ ಸಹಾಯ ಸಿಗೋದಿಲ್ಲ, ಜೊತೆಗೆ ನಿಮ್ಮ ಖರ್ಚು ಸಹ ಇನ್ಕ್ರೀಸ್ ಮಾಡುತ್ತೆ. ಜೊತೆಗೆ inverter ಯಾವಾಗಲೂ ರಿಪೇರಿಗೆ ಬರ್ತಲೇ ಇರುತ್ತೆ. ಹಾಗಾಗಿ ಈ ಝೋನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೌತ್ ವೆಸ್ಟಲ್ಲಿದ್ದರೆ ಏನಾಗುತ್ತೆ ಅಂದರೆ ನೀವು ನಿಮ್ಮ ಕೆಲಸ ಮಾಡಲು ಬೇರೆಯವರ ಮೇಲೆ ಡಿಪೆಂಡ್ ಆಗ್ತೀರಿ. ನಿಮ್ಮ ಕುಶಲತೆಯಲ್ಲಿ ಕ್ಷೀಣತೆಯನ್ನು ಸಹ ನೀವು ನೋಡ್ಬೋದು. ಅಂದರೆ ಸ್ಕಿಲ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಫೇರ್ ಔಟ್ ಮಾಡ್ಬೋದು, ಜಾಬಿಂದ ತೆಗೆದಾಕ್ಬೋದು ಏನಾದರೂ. ಅದಕ್ಕೋಸ್ಕರ ನೀವು ಇದನ್ನು ನೋಡಬೇಕಾಗತ್ತೆ. ನಾರ್ತ್ ಝೋನ್ ಸಹ ನೋಡಬೇಕಾಗತ್ತೆ, ಕೆಲಸ ಹೋಗುತ್ತೆ ಇಲ್ಲ ಅನ್ನೋದಕ್ಕೆ. ನಾನು ಹೇಳ್ತಾ ಆ ಥರ ಒಂದು ಸೀನರಿ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳುತ್ತೆ. ಅಂದರೆ ನಿಮ್ಮ ಬಾಸ್ ಜೊತೆಗೆ ಒಳ್ಳೆ ಸಂಬಂಧಗಳು ಇರೋದಿಲ್ಲ, ಅವರಿಂದ ಯಾವಾಗಲೂ ಏನಾದರೂ ನಿಮಗೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇರ್ತವೆ. ಸೊ ಈ ಒಂದು ಝೋನನ್ನು ಸಹ ಇನ್ವರ್ಟರ್ಗೆ ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ. ಇದಾದಮೇಲೆ ಇನ್ ಇನ್ನೊಂದು ದಿಕ್ಕು ಬರುತ್ತೆ, ಅದು ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತಾರೆ. ಅಂದರೆ ಪಶ್ಚಿಮ ಕಡೆ ಇರೋಂಥ ನೈಋತ್ಯ. ಈ ದಿಕ್ಕಲ್ಲಿ inverter ಇದ್ದರೆ ಆ ಮನೇಲಿರುವಂಥ ವಿದ್ಯಾರ್ಥಿ ಪೂರ್ತಿ ವರ್ಷ ಬೇರೆಯವ್ರು ಸಲ ಹೆಲ್ಪ್ ಮಾಡ್ತಿರ್ತಾರೆ. ಬಟ್ ಅವರಿಗೆ ಆ್ಯಕ್ಚುಲಾಗಿ ನನಗೆ ಒಳ್ಳೆ ರಿಸಲ್ಟ್ ತಗೊಬೇಕು ಅನ್ನೋ ಸಮಯದಲ್ಲಿ ಇವ್ರಿಗೆ ಬೇರೆಯವ್ರದ್ದು ಒಂದು ಹೆಲ್ಪ್ ಬೇಕಾಗುತ್ತೆ. ಈ ಥರ ಒಂದು ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡುತ್ತೆ ಇಲ್ಲಿ. ಅದಾದಮೇಲೆ ಪಶ್ಚಿಮದ ಕಡೆದಲ್ಲಿದ್ದರೆ ಏನಾಗುತ್ತೆ ಅಂತಂದರೆ ಇದು ತುಂಬ ಪ್ರಯತ್ನ ಪಟ್ಟ ಮೇಲೆ ಪ್ರಾಫಿಟ್ ಸಿಗುತ್ತೆ. ಅಂದರೆ ಸುಲಭವಾಗಿ ಪ್ರಾಫಿಟ್ ಸಿಗೋಲ್ಲ, ಸಿಗುತ್ತೆ, ಬಟ್ ತುಂಬ ಪ್ರಯತ್ನವನ್ನು ಪಡಬೇಕಾಗತ್ತೆ, ತುಂಬ ಕಷ್ಟವನ್ನು ಪಡಬೇಕಾಗತ್ತೆ. ಆವಾಗ ನಿಮಗೆ ಅದರಿಂದ ಪ್ರಾಫಿಟನ್ನು ನೋಡ್ಬೋದು. ಅದಾದಮೇಲೆ ಪಶ್ಚಿಮ ಕಡೆ ಇರುವಂಥ ವಾಯುವ್ಯದಲ್ಲಿದ್ದರೆ ನಿಮಗೆ ನಿಮಗೆ ಅಳಲು ಒಂದು ಹೆಗಲು ಸಿಗುತ್ತೆ. ಅಂದರೆ ಯಾರಾದರೂ ನಿಮಗೆ ಸಪೋರ್ಟಾಗಿರುತ್ತಾರೆ ಕಷ್ಟದಲ್ಲಿದ್ದಾಗ ಅಂದರೆ ಅರ್ಥ. ಇದೇನು ಮಾಡ್ತಪ್ಪ ಅಂತಂದರೆ ಯಾವಾಗಲೂ ನಿಮ್ಮನ್ನು ಒಂಟಿಯಾಗಿ ಬಿಡೋದಿಲ್ಲ, ಯಾರಾದರೊಬ್ಬರು ನಿಮ್ಮ ಜೊತೆಗೆ ಇದ್ದೇ ಇರ್ತಾರೆ ನಿಮಗೆ. ಆ ಥರ ಏನಾದ್ರು ಸಮಸ್ಯೆಗಳು ಬಂದಾಗ, ಏನಾದರೂ ಪ್ರಾಬ್ಲಮ್ ಬಂದಾಗ ನಿಮ್ಮ ಜೊತೆಗೆ ಒಬ್ಬರು ಇದ್ದೇ ಇರ್ತಾರೆ. ನೆಕ್ಸ್ಟ್ ಅದಾದಮೇಲೆ ವಾಯು ಕಡೆ ಏನಾಯಿತು ಅಂತಂದರೆ ನಿಮಗೆ ಇದು ತುಂಬ ಒಳ್ಳೆಯ ದಿಕ್ಕು. ಈ ದಿಕ್ಕಲ್ಲಿ ನೀವು inverter ಇರೋದ್ರಿಂದ ನಿಮಗೆ ಒಳ್ಳೆಯ ಒಂದು ನೀವು ನಿಮಗೆ ನಿಮಗೆ ಹೆಲ್ಪ್ ಸಿಗುತ್ತೆ, ಕೋಆಪ್ರೇಷನ್ ಸಿಗುತ್ತೆ, ಮತ್ತು ಸಪೋರ್ಟ್ ಸಿಸ್ಟಮ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಝೋನಲ್ಲಿ ನಿಮಗೆ inverter ತುಂಬ ಒಳ್ಳೆ ಕೆಲಸ ಮಾಡಿಕೊಡುತ್ತೆ. ಅದಾದಮೇಲೆ ಉತ್ತರದ ಕಡೆ ಇರುವಂಥ ವಾಯುವ್ಯದಲ್ಲಿಟ್ಟರೆ ಜನರು ಲೈಂಗಿಕ ಸುಖ ಪಡೋದು ಬಿಟ್ಟು ಸ್ಟ್ರೆಸ್ ಕಡಿಮೆ ಮಾಡಲು ಪ್ರಯತ್ನಿಸ್ತಾರೆ. ಪತಿ ಪತ್ನಿಯ ಜೊತೆ ಮಧ್ಯದಲ್ಲಿ ಏನು ಸಂಬಂಧ ಇರುತ್ತೆ, ಲೈಂಗಿಕ ಸಂಬಂಧ, ಆ ಸಂಬಂಧದಲ್ಲಿ ಬರೀ ಒಂದು ನನಗೆ ಸ್ಟ್ರೆಸ್ ಆಗಿದೆ, ಸ್ಟ್ರೆಸ್ ರಿಲೀಸ್ಗೋಸ್ಕರನೇ ಮತ್ತು ನಾನು ಲೈಂಗಿಕ ಸಂಬಂಧವನ್ನು ಮಾಡ್ಕೊಬೇಕನ್ನೋ ಒಂದು ಉದ್ದೇಶ ಇರುತ್ತೆ. ಬಟ್ ಆ್ಯಕ್ಚುಲಿ ಅವರಿಬ್ಬರಲ್ಲಿ ಏನು ಪ್ರೀತಿ ಪ್ರೇಮದ ಸಂಬಂಧ ಇರುತ್ತೆ ಅದ್ರ ಬಗ್ಗೆ ಅವರು ಜಾಸ್ತಿ ಥಿಂಕ್ ಮಾಡೋಕ್ಕೋಗಲ್ಲ. ಹಂಗಾಗಿ ಈ ಏರಿಯಾದಲ್ಲಿ ಈ ಥರ inverter ಇದ್ದರೆ ಈ ಥರ ಕೆಲ ಒಂದು ಫಲವನ್ನು ತಂದುಕೊಡುತ್ತೆ. ಇಲ್ಲಿವರೆಗೆ ನೀವು ಏನು ಹದಿನಾರು ದಿಕ್ಕುಗಳ ಬಗ್ಗೆ ಒಂದು ಇನ್ವರ್ಟ್ರಿಂದ ಏನೇನಾಗುತ್ತೆ ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರ. ಮತ್ತೆ ಏನಾದರೂ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸರಿ ವಿಡಿಯೋವನ್ನು ನೋಡಿ. ಯಾರಾದರೂ ನನ್ನ ಪರ್ಸ್ನಲ್ ಕನ್ಸಲ್ಟೆನ್ಸಿ ಮಾಡಬೇಕು ಅಂತಂದರೆ ಮೊದಲನೇ ಹೇಳಿರೋ ಹಾಗೆ eight one three zero one zero five two eight two ಈ ನಂಬರ್ಗೆ ನಿಮ್ಮ ಬರ್ತ್ ಡೇಟಸನ್ನು ಬರೆದು ಜೊತೆಗೆ ನಿಮ್ಮ ಮನೆಯ ನಕ್ಷೆಯನ್ನು ವಾಟ್ಸಪ್ ಮಾಡಿ. ಆದ್ದರಿಂದ ನೀವು ನನ್ನ ನೇರವಾಗಿ ಸಂಪರ್ಕ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುವಂಥ ಒಂದು ಸಮಯ ಬಂದಿದೆ. ಮುಂದಿನ ಒಂದು ದಿನದಲ್ಲಿ ಇನ್ನೊಂದು ಕಾಂಟೆಂಟ್ ಬಗ್ಗೆ ಮತ್ತೆ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ.